ಭೂಮಿ ಹಾಗೂ ಮನುಷ್ಯರ ಆರೋಗ್ಯ ವೃದ್ಧಿಗಾಗಿ ನೈಸರ್ಗಿಕ ಕೃಷಿ ಅತ್ಯವಶ್ಯಕವಾಗಿದ್ದು ಪ್ರತಿ ರೈತರು ಅಳವಡಿಸಿಕೊಳ್ಳಬೇಕು ಅಂತ ಭಾರತಿ ಎಜುಕೇಷನ್ ಟ್ರಸ್ಟ್ ಕಾರ್ಯದರ್ಶಿ ಹಾಗೂ ನೈಸರ್ಗಿಕ ಕೃಷಿಕ ಬಿ ಎಂ ನಂಜೇಗೌಡ ಸಲಹೆ ನೀಡಿದರು. ಮಳವಳ್ಳಿ ತಾಲೂಕಿನ ಕಾಳಕೆಂಪನದೊಡ್ಡಿ ಸಮೀಪದ ಬೊಪ್ಪ ಸಮುದ್ರ ನಂಜೇಗೌಡರ ಜಮೀನಿನಲ್ಲಿ ನಡೆದ ಸಾವಯವ ಕೃಷಿಕ ಸಂಘದ ಮಾಸಿಕ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ಅತಿಯಾದ ರಾಸಾಯನಿಕ ಗೊಬ್ಬರ ಬಳಕೆಯಿಂದ ಪ್ರತಿಯೊಬ್ಬರೂ ಒಂದಲ್ಲ ಒಂದು ಆರೋಗ್ಯದ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಜೊತೆಗೆ ಭೂಮಿಯು ಕೂಡ ಫಲವತ್ತತೆ ಕಡಿಮೆಯಾಗಿ ಬಂಜರಾಗ್ತಾ ಇದೆ. ಆಳ್ವಿಕೆ ನಡೆಸಿದ ಸರ್ಕಾರಗಳು ಕೂಡ ರಾಸಾಯನಿಕ ಕಂಪನಿಗಳಿಗೆ ಉತ್ತೇಜನ ನೀಡಿದ್ದಾವೆ ವಿನಃ ನೈಸರ್ಗಿಕ ಕೃಷಿಗೆ ಬೆಂಬಲ ನೀಡಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದರು. ತೋಟದಲ್ಲಿ ತೆಂಗು, ಅಡಿಕೆ, ಕಾಫಿ, ಮೆಣಸು ಎಲ್ಲಾ ತರದ ಹಣ್ಣಿನ ಗಿಡಗಳನ್ನು ಬೆಳೀತಾ ಇದ್ದು ಫಲವತ್ತಾದ ಫಲವನ್ನ ಬಿಡ್ತಾ ಇದೆ. ಖರ್ಚು ಕೂಡ ಕಡಿಮೆಯಾಗಿ ಹೆಚ್ಚಿನ ಲಾಭ ಗಳಿಸುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ರೈತರು ಖರ್ಚನ್ನ ಮಾಡಲಾಗದೆ ದೂರ ಹೋಗ್ತಾ ಇರುವಂತಹ ಇಂಥದ್ದೊಂದು ಸಂದರ್ಭದಲ್ಲಿ ನಂಜೇಗೌಡರು ಓರ್ವ ಮಾದರಿ ರೈತ ಎನಿಸಿಕೊಳ್ತಿದ್ದಾರೆ ಅಂತ ಪ್ರಶಂಸೆ ವ್ಯಕ್ತಪಡಿಸಿದರು.
ಆರಂಭ ಹಂತದಲ್ಲಿ ಇಳುವರಿ ಚೆನ್ನಾಗಿ ಬಂತು. ತದನಂತರ ಬರ್ತಾ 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 ನಮ್ಮ ಭೂಮಿ ಬಂಜರಾಗಿ ಹೋಯ್ತಾ ಇತ್ತು. ನನಗಾಗೆ ತುಂಬ ಆಶ್ಚರ್ಯಕರವಾಗಿ ನಾನು ಇದರಲ್ಲಿ ಏನೋ ತಪ್ಪು ಮಾಡ್ಕೊಂಡಿದ್ದೀನಿ, ವ್ಯವಸಾಯದಲ್ಲಿ ಏನೋ ದಾರಿ ತಪ್ಪಿದ್ದೀನಿ ಅಂತೇಳಿ ಕೊನೆಗೆ ಒನ್ ಸ್ಟಾರ್ ರೆವಲ್ಯೂಷನ್ ಅಂತ ಜಪಾನ್ನ Fukuoka natural farm farmer scientist ಅವರು, ಅವರ ಒಂದು ಇದನ್ನು ಗೈಡೆನ್ಸು ಪುಸ್ತಕದಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಹಿತಿಯನ್ನು ಕಲೆಕ್ಟ್ ಮಾಡಿದಾಗ ಅವರು ಮೂವತ್ತು ವರ್ಷ ಪ್ರಕೃತಿ ಜೊತೆಯಲ್ಲಿ ಒಡನಾಡಿ ಹೇಗೆ ಇದನ್ನು ಮಾಡ್ಬೋದು, ಬೇಸಾಯನ, ಕಾಡಿನ ಬೇಸಾಯ ಯಾವ ಥರ ಮಾಡ್ಬೋದು, ಮರ ಆಧಾರಿತ ಕೃಷಿ ಹೆಂಗೆ ಮಾಡ್ಬೋದು ಅಂತ ತೋರಿಸ್ಕೊಟ್ಟ ಮೇಲೆ ನಾನು ಅವ್ರ ಪುಸ್ತಕ ಓದಿ ಪ್ರೇರಿತನಾಗಿ ಹದಿನೈದು ವರ್ಷಗಳಿಂದ ನಾನು ಈ ರ ಇದನ್ನು ಮಲ್ಚಿಂಗ್ ಆಧಾರಿತ ಕಾಡಿನಲ್ಲಿ, ಈಗ ಕಾಡಿನಲ್ಲಿ ಯಾರೂ ಉಳುಮೆ ಮಾಡಲ್ಲ, ಯಾರೂ ಕೈ ಕೀಟನಾಶಕಗಳನ್ನು ಉಪಯೋಗಿಸಲ್ಲ.
ಒಂದು ಐದು ನಿಮಿಷ ಬಿಟ್ಟು ಮಾತಾಡ್ತೀನಿ, ಏನೋ ಒಂದು ಮೀಟಿಂಗ್.
ಅದು ಕೂಡ ಸಮೃದ್ಧವಾಗಿ ಕಾಡೊಳಗಡೆ ಎಲ್ಲ ಹಣ್ಣು ಹಂಪಲುಗಳು, ಮರ ಗಿಡಗಳು ಸಮೃದ್ಧವಾಗಿ ಬೆಳ್ಕೊಂಡಿರ್ತವೆ. ಅದು ಎದೆ ಎಲೆ ಮತ್ತು ತರಗು, ಅದೇ ತ್ಯಾಜ್ಯ, ಕೃಷಿ ತ್ಯಾಜ್ಯಗಳು ಬಿದ್ದು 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 ಭೂಮಿ ತನ್ನದೇ ಆದಂಥ ಒಂದು ಇದನ್ನು ಪದರವನ್ನು ನಾವು ಮಾಡ್ಕೊಂಡು ಬಂದು ಆ ಭೂಮಿ ಒಳಗಡೆ ಅವಾಗಿದ್ದ ಅವೇ ನೈಸರ್ಗಿಕವಾಗಿ ಉಳುಮೆ ಮಾಡ್ತಕ್ಕಂಥ ಎರೆಹುಳುಗಳು ಮತ್ತು ಸೂಕ್ಷ್ಮ ಜೀವ ಜೀವಾಣುಗಳನ್ನು ನಾವು ನಮ್ಮ ರಾಸಾಯನಿಕ ಕೃಷಿಯಿಂದ ಕೊಂದುಬಿಟ್ಟಿದ್ದೀವಿ ಪೂರ್ತಿ. ಆದ್ದರಿಂದ ನಮಗೆ ಅದನ್ನು ಆ ರಾಸಾಯನಿಕ ಕೃಷಿಯನ್ನು ಬಿಟ್ಟು ನೈಸರ್ಗಿಕವಾಗಿ ನಾವು ಬೆಳೆ ಬೆಳೆದಿದ್ದಾದರೆ ತುಂಬ ಅದ್ಭುತವಾದಂಥ ಪ್ರಯೋಗಗಳನ್ನು ನಾವು ಮಾಡ್ಬೋದು ಅಂತ.
ಇದೇ ಸಂದರ್ಭದಲ್ಲಿ ಕಾರ್ಯದರ್ಶಿ ಚಿಕ್ಕಣ್ಣ, ಖಜಾಂಚಿ Gajendra, doctor Sudarshan Babu, Ramakrishna, doctor Kapinigowda, H D Kote Shanthakrishna, ನಿವೃತ್ತ ಕಾರ್ಯಪಾಲಕ ಅಭಿಯಂತರ ಬಸವರಾಜೇಗೌಡ, ಹರಿಪ್ರಸಾದ್ ಸೇರಿದಂತೆ ಸಾವಯವ ರೈತರು ಭಾಗವಹಿಸಿದರು.